Salaar ಗಿಲಾರ್ ಎಲ್ಲ ಬಿಟ್ಬಿಟ್ಟು Kaatera ಕ್ಕೆ ಬಂದ್ ನೋಡಿ.
ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ರೈತರ ಬಗ್ಗೆ ಮತ್ತೆ ಜಾತಿ ಬಗ್ಗೆ. ಸ್ಟಾರ್ ವಾರ್ಸ್ಗಳು ಬಿಟ್ಬಿಟ್ಟು ಎಲ್ಲರೂ ಎಲ್ಲ ಹೀರೋಗಳದ್ದು ಪಿಕ್ಚರ್ ನೋಡೋ. ಇವಾಗ ಸಲಾರ್ ನೋಡಿ ಅವ್ರು ಹೆಂಗ್ ಬೆಳೆಸ್ತಾರೆ. ಕರ್ನಾಟಕದಲ್ಲಿ ನಮಗೆ ಜಾಗ ಇಲ್ಲ.
ಯಾವ್ದಾದ್ರು ಮೂವಿ ಬರುತ್ತಲ್ಲ, Kaatera ಮೂವಿ ನೋಡಕ್ ಹೇಳಿ ಎಲ್ರಿಗೂ ಅಷ್ಟೇ.
ಸಲಾರಲ್ಲಿ ಒಂದು Kaatera ಇದೆ, ಆದ್ರೆ ಇಲ್ಲಿ ಕಾಟೇರದಲ್ಲಿರೋ Kaatera ನೋಡ್ಬೇಕು ಅಂದ್ರೆ ನೀವು ಕಾಟೇರಾಗೆ ಬರ್ಬೇಕು. ಪ್ರಶಾಂತ್ ನೀಲ್ ಬಿಟ್ರೆ ನೆಕ್ಸ್ಟ್ ಇರೋದೇ ತರುಣ್ ಸುಧೀರ್ ಬ್ರೋ. ನಾನು ಓಪನ್ ಆಗಿ ಹೇಳ್ತೀನಿ.
ನಮ್ಮ ಬಾಸು ಬೇರೆ ಇಂಡಸ್ಟ್ರಿಗೆ ಹೋಗಿ ಎನ್ನಡ ಎಕ್ಕಡ ಅನ್ನಲ್ಲ, ಯಾವತ್ತಿದ್ರು ಕರ್ನಾಟಕದಲ್ಲಿ ಕನ್ನಡನ ಎತ್ತಿ ಹಿಡಿತಾರೆ.
ಸಿನಿಮಾ ಹೇಗಿತ್ತು?
ಸೂಪರ್ ಆಗಿತ್ತು ಗುರು.
Super super cinema. D boss back.
Bro, ಹೇಗಿತ್ತು ಮೂವಿ?
ಸೂಪರ್ ಆಗಿದೆ ಬ್ರೋ.
D Boss movie super super D Boss super.
ಚೆನ್ನಾಗಿದೆ ಸರ್, ಆಸ್ ಎಕ್ಸ್ಪೆಕ್ಟೆಡ್. ಎಕ್ಸ್ಪೆಕ್ಟ್ ಹೇಗ್ ಮಾಡಿದ್ರೋ ಹಾಗಿದೆ. ಡಿ ಬಾಸ್ ಫಾರ್ ಎವರ್ ಅಷ್ಟೇ. ಹೇಗೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ವೋ ಹಾಗೆ ಇದೆ ಮೂವಿ. No more. ಹಾ okay, new heroine but best, the best.
Bro, ನಿಮ್ಗೆಲ್ಲ ಹೇಗೆ ಅನಿಸ್ತು?
ಸೂಪರ್ ಆಗಿದೆ ಬ್ರೋ, ಪಕ್ಕಾ ನೋಡಿ ಮೂವಿ ಬಂದು.
100 ಡೇಸ್.
ಯಾರು ಕ್ಯಾಸ್ಟ್ ಎಲ್ಲ ನೋಡ್ಬೇಡಿ, ಬಂದ್ ಮೂವಿ ನೋಡಿ.
ಓಕೆ, ಹೀರೋಯಿನ್ ಫಸ್ಟ್ ಸಿನಿಮಾ ಇದು, ಅವ್ರ ಬಗ್ಗೆ?
ಫಸ್ಟ್ ಸಿನಿಮಾ ಅನ್ಸಿಲ್ಲ ನಮ್ಗೆ.
ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಕ್ಯಾರೆಕ್ಟರ್ ಸಖತ್ತಾಗಿದೆ ಬ್ರೋ. ಮೂವಿ ಮಾತ್ರ ಮಿಸ್ ಮಾಡದೆ ನೋಡಿ. ಫೋನ್ ಅಲ್ಲಂತೂ ನೋಡ್ಲೇಬೇಡಿ, ಡೈರೆಕ್ಟ್ ಥಿಯೇಟರ್ ಅಲ್ಲಿ ಬಂದು ನೋಡಿ. ಕನ್ನಡ ಸಿನಿಮಾ ಬೆಳೆಸಿ ಅಷ್ಟೇ ಹೇಳೋದು.
ಎಲ್ರು ಡಬಲ್ ಡಬಲ್ ಶೋ ನೋಡ್ರಿ, ಬಂದೆ ಮಸ್ತಾಗೆ ಇದೆ.
ಸಲಾರ್ ಗಿಲಾರ್ ಎಲ್ಲ ಬಿಟ್ಬಿಟ್ಟು Kaatera ಕ್ಕೆ ಬಂದ್ ನೋಡಿ. ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ.
ಫಿಲಮ್ ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು?
ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ರೈತರ ಬಗ್ಗೆ ಮತ್ತೆ ಜಾತಿ ಬಗ್ಗೆ. ಜಾತಿ ಅದೆಲ್ಲ ಮಾಡಬಾರ್ದು, ಚೆನ್ನಾಗಿ ಬದುಕಬೇಕು. ಮತ್ತು ಇನ್ನೊಂದು ರಿಕ್ವೆಸ್ಟು, ಎಲ್ಲರೂ ಸ್ಟಾರ್ ವಾರ್ಸ್ಗಳು ಬಿಟ್ಬಿಟ್ಟು ಎಲ್ಲರೂ ಎಲ್ಲ ಹೀರೋಗಳದ್ದು ಪಿಕ್ಚರ್ ನೋಡೋಕೆ ಫಸ್ಟ್ ಕನ್ನಡ ಬೆಳಿಬೇಕು. ಇವಾಗ ಸಲಾರ್ ನೋಡಿ ಅವ್ರು ಹೆಂಗೆ ಬೆಳೆಸ್ತಾರೆ. ಕರ್ನಾಟಕದಲ್ಲಿ ನಮಗೆ ಜಾಗ ಇಲ್ಲ, ಹಂಗಾಗಿದೆ. ಅದಕ್ಕೆ ಎಲ್ಲರೂ ಎಲ್ಲ ಹೀರೋಗಳ ಫ್ಯಾನ್ಸು ಒಂದಾಗಿ ಕನ್ನಡ ಪಿಕ್ಚರ್ಗಳನ್ನ ನೋಡಿ ಮೇಲ್ ತರಬೇಕು ಅನ್ನೋದೇ ನನ್ನ ಆಸೆ.
ಮೂವಿ ಮಾತ್ರ ಸೂಪರು, ಬಾಕ್ಸ್ ಆಫೀಸ್ ಧೂಳು. ರೈತರ ಬಗ್ಗೆ ಏನಂತ ಗೊತ್ತಾಗ್ಬೇಕು ಅಂದ್ರೆ ಈ ಮೂವಿ ಬಂದು ನೋಡ್ಬೇಕು. ಯಾವ್ದಾದ್ರು ಮೂವಿ ಬರುತ್ತಲ್ಲ, Kaatera ಮೂವಿ ನೋಡಕ್ ಹೇಳಿ ಎಲ್ರಿಗೂ ಅಷ್ಟೇ. ಜೈ ಡಿ ಬಾಸ್.
ಬ್ರೋ, ನಿಮ್ಗೆ
ಅವ್ರೇನ್ ತರುಣ್ ಸುಧೀರ್ ನಾವು ಫ್ಯಾನ್ ಆಗಿ ಮಾಡ್ತೀವಿ, ಫ್ಯಾನ್ ತರ ತೋರಿಸ್ತೀವಿ ಅಂತ ಹೇಳಿದ್ರು. ಅವ್ರು ನಿಜ ಅದೇನ್ ಫ್ಯಾನ್ ಅಂತಾನೆ ಮಾಡಿದ್ರು, ಇಲ್ಲ ಫ್ಯಾನ್ ನಮ್ಮ ಬಾಸ್ ಹಿಂಗ್ ತೋರಿಸ್ಬೇಕು ಅಂತಾನೆ ಮಾಡಿದ್ರು ಗೊತ್ತಿಲ್ಲ. ಚೆನ್ನಾಗಿ ತೋರಿಸಿದ್ದಾರೆ ಬಾಸ್ನ. ಯಾವುದೇ ಇದ್ರಲ್ಲೂ ಅವ್ರ ಒಂದು ನಟನೆ ಅಂತೂ ಕೇಳಕ್ಕಂತೂ ಇಲ್ವೇ ಇಲ್ಲ. ಅವ್ರು ತೋರಿಸ್ದೆ ತುಂಬಾ ಮಾಡಿದ್ದಾರೆ ಅಣ್ಣ.
ಎಮೋಷನಲ್ ಸೀನ್ಸ್ಗಳು ಮಾಡಿದ್ದಾರೆ.
ಅಳುನೇ ಬಂದ್ಬಿಡುತ್ತೆ ಅವ್ರು ಮಾಡಿರೋ ಒಂದು ಇದಕ್ಕೆ. ಒಂದು ಕಣ್ಣೀರ್ ಬಿದ್ದುಬಿಟ್ರೇನೆ ಏನೋ ಒಂಥರ, ಆ ಥರ ಕಣ್ಣೀರೆಲ್ಲ ಹಾಕ್ಬಿಟ್ಟಿದ್ದಾರೆ. ಚೆನ್ನಾಗಿದೆ ಮೂವಿ. ಅವ್ರು ಏನು ರೈತರ ಬಗ್ಗೆ ಮಣ್ಣು ಅಂತ ಹೇಳು, ಏನೇನು ಎಷ್ಟು ಜನ ಇದ್ರಲ್ಲಿ ಹೇಳಿದ್ರು ಅದೇ ಥರನೇ ಮೂವಿ ಇದೆ. ಅವ್ರ ಜೊತೆಗೆ ಮಾಡಿರೋ ಒಂದು ಇದುಗಳು, ಅವ್ರ ಜೊತೆಗೆ ಮಾಡಿರೋ ಹೀರೋಯಿನ್ ಮಸ್ತಾಗಿ ಮಾಡಿದ್ದಾರೆ ಅಣ್ಣ.
ಫಸ್ಟ್ ಸಿನಿಮಾ ಅಂತ
ಹೀರೋಯಿನ್ ಬಗ್ಗೆ ಅಂತೂ ಹೇಳಂಗೆ ಇಲ್ಲ.
ಮಾಲಾಶ್ರೀ.
ಹೊಸ ಎಂಟ್ರಿ, ಹೀರೋಯಿನ್ ಅಂತೂ ಮಸ್ತಾಗಿದ್ದಾರೆ, ಚೆನ್ನಾಗೇನ್ ಮಾಡಿದ್ದಾರೆ, ಪರವಾಗಿಲ್ಲ ಅಣ್ಣ.
ಗುರು, ಒಂದೇ ಒಂದು ಡೈಲಾಗು, ಈ ಸಹ ಕಾವೇರಿನೂ ನಮ್ದೇ, ಕಾಟೇರನು ನಮ್ದೇ.
ಸಿನಿಮಾ ಹೇಗಿತ್ತು ಬ್ರೋ?
ಬ್ರೋ, ಸೂಪರ್ ಆಗಿ ಮಾಡಿದ್ದಾರೆ ಡಿ ಬಾಸ್ ಅವರು. ಡಿ ಬಾಸ್ ಅವ್ರ ಸೀನ್ಸ್ ಅಂತೂ ಅಲ್ಟಿಯಾಗಿ ತೆಗ್ದಿದ್ದಾರೆ ನಮ್ಮ ತರುಣ್ ಸುಧೀರ್ ಅವರು. ಸಲಾರಲ್ಲಿ ಒಂದು Kaatera ಇದೆ, ಆದ್ರೆ ಇಲ್ಲಿ ಕಾಟೇರದಲ್ಲಿರೋ ಕಾಟೇರವ ನೋಡ್ಬೇಕು ಅಂದ್ರೆ ನೀವು ಕಾಟೇರಾಗೆ ಬರ್ಬೇಕು. ನಂಗೊಂದು ಅರ್ಥ ಆಗ್ಲಿಲ್ಲ, ತರುಣ್ ಸುಧೀರ್ ತಲೆ ಮತ್ತೆ ಪ್ರಶಾಂತ್ ನೀಲ್ ಅವ್ರ ತಲೆ ಎರಡು ಒಂದೇ ದೇವ್ರಿಗೆ ಇಟ್ಟಿದ್ದಾರೆ. ಈ ಸಲ ಕಾಟೇರವ್ವ ಇರೋದ್ರಿಂದ ಈ ಮೂವಿ ಪಕ್ಕ ಹಿಟ್ಟಾಗತ್ತೆ, ಪಕ್ಕ 100 ಡೇಸು. ನಮ್ ಬಾಸ್ ಸೀನ್ ಮಾತ್ರ ಅಲ್ಟಿಯಾಗಿ ತೆಗ್ದಾರೆ, ಒಂದೊಂದ್ ಸೀನ್ ಡೈಮಂಡ್ ಡೈಮಂಡ್ ಇದ್ದಂಗೆ ಐತೆ.
ಹೀರೋಯಿನ್ ಇದು ಮೊದಲನೇ ಸಿನಿಮಾ, ಅವ್ರ ಬಗ್ಗೆ ಹೇಳಿ ಹಾಗೆ.
ಅವರು ಮಾಲಶ್ರೀ ಮಗಳು ಅನ್ನೋದಕ್ಕಿಂತ ಅವ್ರು ಹೊಸಬ್ರಾಗಿ ಸಖತ್ತಾಗಿ ಮಾಡಿದಾರೆ ಬ್ರೋ. ಅವರು ಮಾಲಶ್ರೀ ಮಗಳಾಗಿ ನಾವು ಮೂವಿ ನೋಡ್ಲಿಲ್ಲ, ಹೊಸ ಹೀರೋಯಿನ್ ಆಗಿ ನೋಡಿದೀವಿ. ಅವ್ರದ್ದೊಂದೊಂದ್ ಸೀನು ಸಖತ್ತಾಗಿ ತೆಗ್ದಾರೆ. ತರುಣ್ ಸುಧೀರ್ ಅವ್ರ thanks ಹೇಳ್ಬೇಕು ನಾವು.
Darshan ಅವ್ರು ಈ ಸಿನಿಮಾದಲ್ಲಿ ತುಂಬಾ ಎಮೋಷನಲ್ ಕ್ಯಾರಿ ಮಾಡಿದ್ದಾರೆ ಅಂತ ಹೇಳಿದ್ರು, ಎಮೋಷನಲ್ ತುಂಬಾ ಅಳಿಸ್ತಾರೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಒಂದು
ಬ್ರೋ. ಅವ್ರದ್ದು ನಾವು ಚಿಕ್ಕ ವಯಸ್ಸಿಂದ ಮೂವಿ ನೋಡ್ತಾ ಇದೀವಿ ಬ್ರೋ. ಈ ಮೂವಿಲೇ ಒಂಥರ ಡಿಫ್ರೆಂಟ್ ಆಗಿ ತೋರಿಸಿದಾರೆ ಬ್ರೋ. ಅವರು ರಾಬರ್ಟ್ ಅಲ್ಲಿ ಏನೋ ತೋರಿಸಿದ್ರು, ತರುಣ್ ಸುಧೀರ್ ಬಿಡು ಹಂಗೆ ತೋರಿಸ್ತಾರೆ ಅಂತ ನಾವ್ ಅನ್ಕೊಂಡ್ವಿ. ಇದ್ರಲ್ಲಿ ಏನು ಲುಕ್ ಇಲ್ಲ ಏನಿಲ್ಲ ಬ್ರೋ, ಮಸ್ತಾಗಿ ತೋರ್ಸ್ಯಾರೆ ಬಾಸ್ನ. ಸಿಂಪಲ್ ಲುಕ್, ಮಸ್ತ್ ಡೈರೆಕ್ಷನ್ ಅಂದ್ರೆ ತರುಣ್ ಸುಧೀರ್ ಒಬ್ರೆ ಕನ್ನಡ ಇಂಡಸ್ಟ್ರಿಗೆ. ಪ್ರಶಾಂತ್ ನೀಲ್ ಬಿಟ್ರೆ ನೆಕ್ಸ್ಟ್ ಇರೋದೇ ತರುಣ್ ಸುಧೀರ್ ಬ್ರೋ. ನಾನು ಓಪನ್ ಆಗಿ ಹೇಳ್ತೀನಿ, ಇದನ್ನ ಪ್ಯಾನ್ ಇಂಡಿಯಾ ಮಾಡ್ಬೇಕಿತ್ತು, ಆದ್ರೆ ಮಾಡ್ಲಿಲ್ಲ ಅವರು. ಅದೇ ಬೇಜಾರಾಗಿದೆ, ನಾನು ಫ್ಯಾನ್ ಆಗಿ ಹೇಳ್ತಾ ಇದೀನಿ.
ಕೊನೆದಾಗ ಒಂದ್ ಹೇಳ್ಬೇಕಂತ ಇಷ್ಟಪಡ್ತೀನಿ, ಗಂಡ್ಮಕ್ಳು ಬೆವ್ರ್ ನೀರ್ ಸುರಿಸ್ಬೇಕು, ಜಲ್ ಸುರಿಸ್ಬಾರ್ದು.
ಕಣ್ಕಂಡವ್ರನ್ನ ನೋಡ್ ಜೊಲ್ ಸುರ್ಸೋದ್ ಬಿಡಿ ಫಸ್ಟ್.
ಇಡೀ ಇಂಡಿಯಾಗೋಸ್ಕರ ಮಾಡಿರೋ ಫಿಲಮ್ ಇದು. ಪ್ರತಿಯೊಬ್ಬ ಇಂಡಿಯನ್ನು ಸಹ ಫಿಲಮ್ ನೋಡ್ಬೇಕು ಅಂತ ಫಿಲಮ್ ಇದು. ಜೈ ಡಿ ಬಾಸ್, ಒಂದೊಂದು ಬಾಸ್, ಕರ್ನಾಟಕ ಒಬ್ಬರೇ ಬಾಸು, ಅದು ನಮ್ಮ ಬಾಸ್. ಜೈ ಡಿ ಬಾಸ್.
ಅಣ್ಣ, ಫಸ್ಟು ನಮ್ಮ ಬಾಸು ಬೇರೆ ಇಂಡಸ್ಟ್ರಿಗೆ ಹೋಗಿ ಎನ್ನಡ ಎಕ್ಕಡ ಅನ್ನಲ್ಲ, ಯಾವತ್ತಿದ್ರು ಕರ್ನಾಟಕದಲ್ಲಿ ಕನ್ನಡನ ಎತ್ತಿ ಹಿಡಿತಾರೆ, ಕನ್ನಡ ಕನ್ನಡ ಅಂತಾರೆ.
ಕನ್ನಡ ಕನ್ನಡ ಅಂತ ಎತ್ತಿ ಹಿಡಿತಾರೆ.
ಪಟಾಕಿ ಹೊಡೆದ್ರೆ ಬರುತ್ತೆ ಸೌಂಡು. ಕರ್ನಾಟಕಕ್ಕೆ ಯಾವತ್ತಿದ್ರು ನಮ್ಮ ಭಾಷೆ ಬ್ರ್ಯಾಂಡು.
ಬ್ರೋ, ಹೀರೋಯಿನ್ ಇದು ಮೊದಲನೇ ಸಿನಿಮಾ, ಹೀರೋಯಿನ್ ಬಗ್ಗೆ ಹಾಗೆ
ಅಣ್ಣ, ಹೀರೋಯಿನ್ ಬಹಳ ಸೂಪರ್ ಆಗಿ ಮಾಡೋರು ಅಣ್ಣ.
ಚೆನ್ನಾಗ್ ಮಾಡಿದ್ದಾರೆ. ನಾವು ಇಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಲಿಲ್ಲ ಈ ತರ ಮಾಡ್ತಾರೆ ಅಂತ. ಆದ್ರೆ ತುಂಬಾ ಸಕ್ಕದ ಆಕ್ಟ್ ಮಾಡಿದ್ದಾರೆ.
ನಾವು ಒಂದೊಂದ್ ಟೈಮ್ ಅನ್ಸ್ಬಿಟ್ಟಿತ್ತು, ಸೀರಿಯಸ್ ಆಗಿ ಹೇಳ್ತೀವಿ, ಏನಕ್ಕೆ ಇವ್ರನ್ನ ಹಾಕೊಂಡವ್ರು ಅನ್ಸ್ಬಿಡ್ತು. ಫಿಲಮ್ ನೋಡಿದ್ಮೇಲೆ ಮಸ್ತು.
ಫಿಲಂ ನೋಡಿದ ಮೇಲೆ ನಮ್ಗೆ ಗೊತ್ತಾಗಿದೆ.
ಯಾವತ್ತು ಬರೀ ಟ್ರೈಲರ್ ಟೀಸರ್ ನೋಡಿ ಏನು ಅನ್ಕೋಬಾರ್ದು. ಹೊರಗಡೆ ಬಂದ್ ಫಿಲಮ್ ಅಲ್ಲಿ ಏನ್ ಮಾಡೋರು ಅನ್ನೋದ್ಮೇಲೆ ಗೊತ್ತಾಗಿದೆ, ಅರ್ಥ ಆಯ್ತು. ಸೂಪರ್ ಆಗಿ ಮಾಡೋರಣ್ಣ. ನಮ್ ಬಾಸ್ ಆಕ್ಟಿಂಗ್ ಅಂತೂ ಯಾಕೋ ಕಣ್ಣಲ್ಲೇ ಹಂಗೆ ತುಂಬ್ಕೊಬಿಟ್ಟೈತೆ.
Darshan ಸರ್ ಈ ಸಿನಿಮಾದಲ್ಲಿ ತುಂಬಾ ಎಮೋಷನಲ್ ಕ್ಯಾರಿ ತುಂಬಾ ಜಾಸ್ತಿ ಅಳಿಸಿದ್ದಾರೆ ಅಂತ ಹೇಳಿದ್ರು.
ಓಣ ಅಳು ಅಳಿಸ್ಬಿಟ್ರು ಸಿಕ್ಕಾಪಟ್ಟೆ ಬಾಸು ಒಂದ್ ಮೂರ್ನಾಲ್ಕು ಕಡೆ. ಈಗ್ಲೂ ಒಂಥರ ಅಳು ಬರಂಗೆ ಆಗ್ಬಿಡೈತೆ. ಸಕ್ಕತ್ತಾಗಿ ಮಾಡೋರು ಆಕ್ಟಿಂಗ್ ಮಾತ್ರ. ಬಾಸು ಇಂಥ ಕತೆಗಳನ್ನ ಒಪ್ಕೊಂಡ್ ಮಾಡ್ಲಿ ಅಂತ ಬಹಳ ಈ ಕೇಳ್ಕೊತೀವಿ. ಸೂಪರ್ ಆಗಿ ಮಾಡೋರಣ್ಣ.
ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡಿ.
ಕುಟುಂಬ ಸಮೇತ ಬಂದ್ ನೋಡಿ ಎಲ್ಲ.
Action sequence super. ಗಂಡಸು ಬೆವ್ರು ಸುರಿಸ್ಬೇಕು, ಜೊಲ್ ಸುರಿಸ್ಬಾರ್ದು, ಅದೇ ಡೈಲಾಗು ಬಾಸ್ದು.
ಓಕೆ, ಇನ್ನೊಂದು ಕೇಳ್ತೀನಿ, ಹೀರೋಯಿನ್ ಬಗ್ಗೆ ಹೇಳಿ ಹಾಗೆ.
ಆಯ್ತು, ಚೆನ್ನಾಗಿ ಮಾಡಿದಾರೆ ಅಣ್ಣ. ಫಸ್ಟ್ ಫಿಲಮ್ ಅಂತ ಅನ್ಸೋದೇ ಇಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ ಚೆನ್ನಾಗೇ ಮಾಡಿದ್ದಾರೆ. ಬಟ್ ಒಂದೊಳ್ಳೆ ಫೀಲಿಂಗ್ ಇದೆ. ನೋಡ್ತಾ ನೋಡ್ತಾ ನಮಗೂ ಒಂದೊಳ್ಳೆ ಆವಾಗ ನಡೆದಿದ್ದೆಲ್ಲ ಘಟನೆಗಳು ನೆನಪಾಗ್ತವೆ. ನಮಗ್ ನೋಡಿಲ್ಲ, ಬಟ್ ಇದ್ದ ಫಿಲಮಲ್ಲಿ ನೋಡಿದಾಗ ಒಂದು ಸ್ವಲ್ಪ ನಮಗೂ ಈಗ ನಡೆದಿದ್ದಾರ ಅಂತ ಬೇಜಾರಾಗುತ್ತೆ. ಬಟ್ ಆದ್ರೂ ಬಾಸ್ ಆಕ್ಟಿಂಗ್ ಮಾತ್ರ ಸೂಪರ್. ಆಕ್ಷನ್ ಸೀಕ್ವೆನ್ಸ್ ಅಂತ ನಾವು ಫಿದಾ ಆಗ್ಬಿಡೋಣ.
ಸಾಂಗು ಪಸಂದ್ ಆಗವನೆ.
ಸಾಂಗ್ ಫಸ್ಟ್ನೇ ಸಾಂಗ್ ಸೂಪರು, ಎಲ್ಲ ಸಾಂಗು ಚೆನ್ನಾಗಿದೆ. ಒಂದ್ ಸೆಕೆಂಡ್, ಬಾಸ್ is back.
ರೈತರ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಅಂತ.
ರೈತರ ಬಗ್ಗೆ ಸೂಪರ್ ಬಾಸ್. ರೈತರು ಉಳುವನೇ ಭೂಮಿ ಒಡೆಯ ಅಷ್ಟೇ.